ಈ ಕತೆ ಒಂದು ಸಣ್ಣ ಪಟ್ಟಣದಿಂದ ಬಂದ ಕಥೆಯಾಗಿದೆ. ಈ ಪಟ್ಟಣದಲ್ಲಿ ಒಬ್ಬ ಹಿರಿಯ ವ್ಯಕ್ತಿ ಪ್ರತಿ ತಿಂಗಳು ಬ್ಯಾಂಕಿಗೆ ಹೋಗುತ್ತಿದ್ದರು. ಅವರ ಹೆಸರು ಶಾಮಲಾಲ್ ಮತ್ತು ಅವರ ವಯಸ್ಸು ಎಪ್ಪತ್ತೈದು ವರ್ಷಗಳಾಗಿದ್ದವು. ಮತ್ತು ಶಾಮಲಾಲ್ ಅವರು ಬಿಳಿ ಧೋತಿ ಕುರ್ತಾಗಳನ್ನು ಧರಿಸುತ್ತಿದ್ದರು ಮತ್ತು ತಲೆಯ ಮೇಲೆ ಒಂದು ಸಣ್ಣ ಕ್ಯಾಪನ್ನು ಹಾಕಿಕೊಳ್ಳುತ್ತಿದ್ದರು. ಶಾಮಲಾಲ್ ಅವರು ತುಂಬಾ ಚತುರರಾಗಿದ್ದರು. ಅವರ ಬ್ಯಾಂಕ್ ಭೇಟಿಗಳು ಯಾವಾಗಲೂ ಕೆಲವು ರೀತಿಯ ನಗು ಹಾಸ್ಯದಿಂದ ತುಂಬಿರುತ್ತಿದ್ದವು. ಆದ್ದರಿಂದ ಆ ಬ್ಯಾಂಕಿನ ಎಲ್ಲ ಉದ್ಯೋಗಿಗಳು ಅವರನ್ನು ಚೆನ್ನಾಗಿ ತಿಳಿದಿದ್ದರು ಮತ್ತು ಗುರುತಿಸಲ್ಪಟ್ಟಿದ್ದರು. ಆದರೆ ಈ ಬಾರಿ ವಿಷಯ ಬೇರೆನೇ ಆಗಿತ್ತು. ಬ್ಯಾಂಕ್ ಮ್ಯಾನೇಜರ್ ಶಾಮಲಾಲ್ ಅವರ ಭೇಟಿಯಲ್ಲಿ ಏನೋ ವಿಶಿಷ್ಟವಾದ ಘಟನೆ ಇದೆ ಎಂದು ತಿಳಿದಿದ್ದರು. ಎಂದಿನಂತೆ ಒಂದು ದಿನ ಶಾಮಲಾಲ್ ಹಳೆಯ ಬಟ್ಟೆಯನ್ನು ಧರಿಸಿ ಮನದಲ್ಲಿ ಹೀಗೆಂದುಕೊಳ್ಳುತ್ತಾರೆ, ನನ್ನ ಖಾತೆಯನ್ನು ತೆರೆದ ದಿನ ನನ್ನ ಅದೃಷ್ಟ ಬದಲಾಯಿತು ಎಂದುಕೊಳ್ಳುತ್ತಾ ಬ್ಯಾಂಕ್ ಪ್ರವೇಶಿಸಿದ ಕೂಡಲೇ ಬ್ಯಾಂಕ್ ಮ್ಯಾನೇಜರ್ ಶ್ರೀ ಚೌಬೆಯವರು ತಮ್ಮ ಕುರ್ಚಿಯಲ್ಲಿ ಕುಳಿತಿರುವುದು ಕಂಡಿತು. ಆದರೆ ಚೌಬೆಯವರು ಕುಳಿತು ಕಾಗದದಲ್ಲಿ ಸಹಿ ಹಾಕುತ್ತಿದ್ದರು. ಚೌಬೆಯವರು ತುಂಬಾ ಕಟ್ಟುನಿಟ್ಟಾದ ಮತ್ತು ಶಿಸ್ತಿನ ವ್ಯಕ್ತಿಯಾಗಿದ್ದು, ಹಿರಿಯರು ಬ್ಯಾಂಕಿನಲ್ಲಿ ಅಗತ್ಯಕ್ಕಿಂತ ಹೆಚ್ಚು ಸಮಯವನ್ನು ಕಳೆಯಬಾರದೆಂದು ನಂಬಿದ್ದರು. ಶಾಮಲಾಲ್ ಅವರು ನೇರವಾಗಿ ಬ್ಯಾಂಕ್ ಮ್ಯಾನೇಜರ್ ಇರುವ ಕ್ಯಾಬಿನಿಗೆ ಹೋದರು. ಚೌಬೆ ಶಾಮಲಾಲ್ ಅತ್ತ ಕಣ್ಣು ಆಡಿಸಿದರು. ಶಾಮಲಾಲ್ ಯಾವುದೇ ಮುಲಾಜು ಇಲ್ಲದೆ, ಮ್ಯಾನೇಜರ್ ಸರ್, ನನ್ನ ಖಾತೆಯಲ್ಲಿ ಹತ್ತು ಲಕ್ಷ ರೂಪಾಯಿ ಇದೆ ಎಂದನು. ಚೌಬೆಗೆ ಆಶ್ಚರ್ಯವಾಗಿ ಅವನು ಶಾಮಲಾಲ್ ಅನ್ನು ಮೇಲಿಂದ ಕೆಳಗಿನವರೆಗೂ ನೋಡಿದರು. ಶಾಮಲಾಲ್ ಬಿಳಿಯ ಧೋತಿ, ಹರಿದ ಚಪ್ಪಲಿ, ಕೈಯಲ್ಲಿ ಗದ್ದಲ ಮರದ ಕೋಲನ್ನು ಹಿಡಿದಿದ್ದ. ಶಾಮಲಾಲ್ ಹತ್ತು ಲಕ್ಷ ರೂಪಾಯಿ ಇದೆ ಎಂದಾಗ ಚೌಬೆಗೆ ನಂಬಲಾಗಲಿಲ್ಲ. ಚೌಬೆ ಅವರು ಗಂಭೀರವಾಗಿ ಕೇಳಿದರು, ಶಾಮಲಾಲ್, ನೀವು ತಮಾಷೆ ಮಾಡುತ್ತಿದ್ದೀರಾ ಅಥವಾ ನೀವು ನಿಜವಾಗಿಯೂ ಹತ್ತು ಲಕ್ಷ ರೂಪಾಯಿಗಳನ್ನು ಹಿಂಪಡೆಯಬೇಕೆಂದು ಕೇಳಿದರು. ಶಾಮಲಾಲ್ ತಮ್ಮ ಕೋಲನ್ನು ನೆಲದ ಮೇಲೆ ಹೊಡೆದು, ನಾನು ತಮಾಷೆ ಮಾಡುತ್ತಿಲ್ಲ, ನನಗೆ ನಿಜವಾಗಿಯೂ ಹತ್ತು ಲಕ್ಷ ಬೇಕು ಎಂದು ಹೇಳಿದರು. ಚೌಬೆ ಅವರು ಬ್ಯಾಂಕಿನ ಕ್ಯಾಷಿಯರ್ಗೆ ಕರೆ ಮಾಡಿ ಶಾಮಲಾಲ್ ಅವರ ಖಾತೆಯನ್ನು ಪರಿಶೀಲಿಸಿದರು. ಕ್ಯಾಷಿಯರ್ ಕಂಪ್ಯೂಟರ್ನಲ್ಲಿ ಡೀಟೇಲ್ಸ್ ನೋಡಿ, ಸರ್, ಇವರ ಅಕೌಂಟ್ನಲ್ಲಿ ಎರಡು ನೂರ ಐವತ್ತೇಳು ರೂಪಾಯಿ ಅಷ್ಟೇ ಇದೆ ಎಂದರು. ಆಗ ಬ್ಯಾಂಕಿನಲ್ಲಿ ನಗುವಿನ ವಾತಾವರಣವಿತ್ತು. ಪಕ್ಕದಲ್ಲಿ ಕುಳಿತ ವ್ಯವಹಾರಸ್ಥರು ನಗತೊಡಗಿದರು. ಶಾಮಲಾಲ್ ಕೋಪದಿಂದ, ಏನಪ್ಪಾ, ಬ್ಯಾಂಕಿನಲ್ಲಿ ಬಡ್ಡಿ ಕೊಡ್ತಾರೆ ಎಂದು ಕೇಳಿದರು. ಆದರೆ ನನ್ನ ಬಡ್ಡಿ ಎಲ್ಲಿ ಹೋಯಿತು ಎಂದು ಶಾಮಲಾಲ್ ವಿವರಿಸುವಾಗ ಆಗ ಚೌಬೆ ಹೇಳಿದರು, ನೋಡಿ ಶಾಮಲಾಲ್, ನಿಮ್ಮ ಬಡ್ಡಿಯನ್ನು ಸ್ವೀಕರಿಸಲಾಗಿದೆ ಎಂದು ಹೇಳಿದರು. ಆಗ ಶಾಮಲಾಲ್ ಅವರು ಸುಳ್ಳು ಎಂದರು. ಮ್ಯಾನೇಜರ್ ಅವರು ಶಾಮಲಾಲ್ ಅವರನ್ನು ಮನವೊಲಿಸಲು ಪ್ರಯತ್ನಿಸುತ್ತಿದ್ದರು. ಮತ್ತು ಶಾಮಲಾಲ್ ಅವರು ತಮ್ಮ ವಿಷಯದಲ್ಲಿ ಅಚಲರಾಗಿದ್ದರು. ಅಷ್ಟರಲ್ಲಿ ಶಾಮಲಾಲ್ಗೆ ಬಾಲ್ಯದಿಂದಲೂ ಪರಿಚಿತನಾಗಿದ್ದ ಬ್ಯಾಂಕಿನ ಹಿರಿಯ ಗುಮಾಸ್ತರೊಬ್ಬರು ನಕ್ಕು ಬಂದು ಹೀಗೆ ಹೇಳಿದರು, ನೋಡಿ ಮ್ಯಾನೇಜರ್ ಸಾಹೇಬ್ರೇ, ಈ ಶಾಮಲಾಲ್ ಅವರು ಪ್ರತಿ ತಿಂಗಳು ಇಂತಹ ಗದ್ದಲವನ್ನು ಸೃಷ್ಟಿಸುತ್ತಾರೆ. ಆಗ ಬ್ಯಾಂಕಿನಲ್ಲಿ ಹತ್ತು ಲಕ್ಷ ರೂಪಾಯಿ ಬಗ್ಗೆ ಎಲ್ಲರೂ ಅಲರ್ಟ್ ಆಗುತ್ತಾರೆ. ಆದರೆ ವಾಸ್ತವದಲ್ಲಿ ಶಾಮಲಾಲ್ ಅವರ ಬಳಿ ಎಷ್ಟು ಹಣ ಇರಲಿಲ್ಲ. ಅವರು ಹಾಗೆ ತಮಾಷೆ ಮಾಡುತ್ತಾರೆ. ಮ್ಯಾನೇಜರ್ ಚೌಬೆ ಮುಖ ಕೆಂಪಾಯಿತು ಮತ್ತು ಉಳಿದ ಬ್ಯಾಂಕ್ ಉದ್ಯೋಗಿಗಳು ನಗುವುದನ್ನು ನಿಲ್ಲಿಸಿದರು. ಆದರೆ ಶಾಮಲಾಲ್ ಸುಮ್ಮನಿದ್ದರು. ಹಾಗೆ ಶಾಮಲಾಲ್ ಅವರು ತಮ್ಮ ಕೋಲನ್ನು ಎತ್ತಿಕೊಂಡು, ನಗುವುದು ಒಳ್ಳೆಯದು, ಆದರೆ ಒಂದು ದಿನ ನಾನು ಇಲ್ಲಿಂದ ಹತ್ತು ಲಕ್ಷ ರೂಪಾಯಿಗಳನ್ನು ತೆಗೆದುಕೊಳ್ಳಲು ಬಯಸುತ್ತೇನೆ ಎಂದರು. ಈಗ ನಾನು ಹೋಗುತ್ತೇನೆ, ನಂತರ ಯಾರು ನಗುತ್ತಾರೆ ಯಾರು ಅಳುತ್ತಾರೆ ಎಂದು ನೋಡುತ್ತೇನೆ ಎಂದು ಹೇಳುತ್ತಾ ಶಾಮಲಾಲ್ ಅವರು ಬ್ಯಾಂಕಿನಿಂದ ಹೊರಗಡೆ ಹೋಗಲು ಪ್ರಾರಂಭಿಸಿದರು. ಶಾಮಲಾಲ್ ಅವರು ಹೊರಗಡೆ ಹೋಗುವುದನ್ನು ನೋಡಿದ ಚೌಬೆ ಅವರು ಆಳವಾದ ಉಸಿರನ್ನು ಎಳೆದರು ಮತ್ತು ಶಾಮಲಾಲ್ ಅವರು ಇಡೀ ಬ್ಯಾಂಕನ್ನೇ ಹಾಳು ಮಾಡಿದ್ದಾರೆ ಎಂದು ಯೋಚಿಸಿದರು. ಶಾಮಲಾಲ್ ಮತ್ತೊಮ್ಮೆ ಮ್ಯಾನೇಜರ್ ಕಡೆ ತಿರುಗಿ ಶಾಮಲಾಲ್ ಅವರು ಹೀಗೆಂದರು, ನೀವು ನನ್ನ ಮಾತುಗಳನ್ನು ಹಗುರವಾಗಿ ಪರಿಗಣಿಸಬೇಡಿ. ನಾನು ಮತ್ತೆ ಮುಂದಿನ ತಿಂಗಳು ಬರುತ್ತೇನೆ. ಇಲ್ಲಿಂದ ಕೇವಲ ಹತ್ತು ಲಕ್ಷ ರೂಪಾಯಿಗಳನ್ನು ತೆಗೆದುಕೊಂಡು ಹೋಗುತ್ತೇನೆ ಎಂದರು. ನಾನು ಈಗ ಹೋಗುತ್ತೇನೆ, ಇದು ತಮಾಷೆಯಲ್ಲ ಎಂದು ಹೇಳಿ ಶಾಮಲಾಲ್ ಅವರು ಹೊರಟು ಹೋದರು. ದಿನಗಳು ಕಳೆದವು. ಮತ್ತೆ ಮುಂದಿನ ದಿನ ಏನಾಗಲಿದೆ ಎಂದು ನೋಡಲು ಬ್ಯಾಂಕಿನ ಉದ್ಯೋಗಿಗಳು ಕುತೂಹಲದಿಂದ ಕಾಯುತ್ತಿದ್ದರು. ಇತ್ತ ಮ್ಯಾನೇಜರ್ ಚೌಬೆ ಅವರು ಶಾಮಲಾಲ್ ಬಂದ ತಕ್ಷಣ ಯಾವುದೇ ಕುಚೇಷ್ಟೆ ನಡೆಯದಂತೆ ಸಮಗ್ರ ತನಿಖೆ ನಡೆಸಬೇಕೆಂದು ನಿರ್ಧರಿಸಿದರು. ಶಾಮಲಾಲ್ ಯಾವಾಗಲೂ ಬ್ಯಾಂಕಿಗೆ ಬರುತ್ತಿದ್ದ ಮುಂದಿನ ತಿಂಗಳು ಅದೇ ದಿನಾಂಕ ಬಂದಿತು. ಬೆಳಿಗ್ಗೆಯಿಂದಲೇ ಬ್ಯಾಂಕ್ ತೆರೆದು ನೌಕರರು ತಮ್ಮ ಜಾಗದಲ್ಲಿ ಕುಳಿತು ಕೆಲಸ ಮಾಡುತ್ತಿದ್ದರು. ಚೌಬೆ ತಮ್ಮ ಕ್ಯಾಬಿನ್ನಿಂದ ಹೊರಗೆ ನೋಡಿದರು ಮತ್ತು ಸರಿಯಾದ ಸಮಯಕ್ಕೆ ಶಾಮಲಾಲ್ ತಮ್ಮ ಕೈಯಲ್ಲಿ ಅದೇ ಹಳೆಯ ಕೋಲಿನೊಂದಿಗೆ ಬ್ಯಾಂಕಿಗೆ ಬಂದರು. ಬ್ಯಾಂಕಿನಲ್ಲಿ ಇದ್ದವರೆಲ್ಲ ಶಾಮಲಾಲ್ ಅನ್ನು ಮಾತ್ರ ನೋಡುತ್ತಿದ್ದರು. ಚೌಬೆ ಅವರು ಶಾಮಲಾಲ್ ಬಂದ ಕೂಡಲೇ ಶಾಮಲಾಲ್ ಅವರನ್ನು ಸ್ವಾಗತಿಸಿದರು ಮತ್ತು ತಮ್ಮ ಕ್ಯಾಬಿನಿಗೆ ಕರೆದರು. ಬನ್ನಿ ಶಾಮಲಾಲ್ ಅವರೇ, ಈ ಸಲ ನೀವು ಹತ್ತು ಲಕ್ಷ ರೂಪಾಯಿಗಳನ್ನು ತೆಗೆದುಕೊಂಡು ಹೋಗಲು ಬಂದಿದ್ದೀರಾ ಅಥವಾ ಬೇರೆ ಏನಾದರೂ ಹೊಸ ಯೋಜನೆ ಇದೆಯೇ ಎಂದು ಹೇಳಿದರು. ಶಾಮಲಾಲ್ ಮುಗುಳ್ನಗುತ್ತಾ ಹೇಳಿದರು, ಹೌದು ಮ್ಯಾನೇಜರ್ ಸಾಹೇಬರೇ, ಈ ಬಾರಿ ಇದು ತಮಾಷೆ ಅಲ್ಲ. ನಾನು ನಿಜವಾಗಿಯೂ ಹತ್ತು ಲಕ್ಷ ರೂಪಾಯಿಗಳನ್ನು ತೆಗೆದುಕೊಂಡು ಹೋಗಲು ಬಂದಿದ್ದೇನೆ ಎಂದು ಶಾಮಲಾಲ್ ಅವರು ಗಂಭೀರವಾಗಿ ಹೇಳಿದರು. ಆಗ ಚೌಬೆಯವರು, ಸರಿ, ಈ ಬಾರಿ ನಾವು ಕೂಲಂಕುಷವಾಗಿ ತನಿಖೆ ಮಾಡುತ್ತೇವೆ. ಅವರು ತಕ್ಷಣ ಕ್ಯಾಷಿಯರ್ ಅನ್ನು ಕರೆದು ಶಾಮಲಾಲ್ ಖಾತೆಯನ್ನು ಪರಿಶೀಲಿಸಲು ಪ್ರಾರಂಭಿಸಿದರು. ಕ್ಯಾಷಿಯರ್ ಖಾತೆಯನ್ನು ನೋಡಿದ ತಕ್ಷಣ ಕ್ಯಾಷಿಯರ್ ಕಣ್ಣುಗಳು ತೆರೆದೇ ಇದ್ದವು. ಕ್ಯಾಷಿಯರ್ ಅವರು ಹೇಳಿದರು, ಸರ್, ಇವರ ಖಾತೆಯಲ್ಲಿ ಹತ್ತು ಲಕ್ಷ ರೂಪಾಯಿ ನಿಜವಾಗಿಯೂ ಇದೆ ಎಂದು ಹೇಳಿದರು. ಇದನ್ನು ಕೇಳಿದ ಬ್ಯಾಂಕಿನ ಎಲ್ಲ ಉದ್ಯೋಗಿಗಳು ವಿದ್ಯುತ್ ಶಾಕ್ ಹೊಡೆದ ಹಾಗೆ ನಿಂತುಬಿಟ್ಟರು. ಚೌಬೆಗೆ ಆಘಾತವಾಯಿತು. ಅವರು ಮತ್ತೊಮ್ಮೆ ಕ್ಯಾಷಿಯರ್ನೊಂದಿಗೆ ಪರಿಶೀಲಿಸಿದರು. ಆದರೆ ಅದು ನಿಜವಾಗಿತ್ತು. ಶಾಮಲಾಲ್ ಅವರ ಖಾತೆಯಲ್ಲಿ ಹತ್ತು ಲಕ್ಷ ರೂಪಾಯಿ ಇತ್ತು. ಆಗ ಬ್ಯಾಂಕಿನಲ್ಲಿ ಮೌನ ಆವರಿಸಿತು. ಎಲ್ಲರೂ ಆಶ್ಚರ್ಯಪಡಲು ಪ್ರಾರಂಭಿಸಿದರು. ಇದು ಹೇಗೆ ಸಾಧ್ಯ ಎಂದು ಆಶ್ಚರ್ಯಪಟ್ಟರು. ಚೌಬೆ ಅವರು ಶಾಮಲಾಲ್ ಅನ್ನು ಕೇಳಿದರು, ಇದು ಹೇಗೆ ಸಾಧ್ಯ ಎಂದು. ಚೌಬೆ ಅವರು ಶಾಮಲಾಲ್ ಅವರಿಗೆ ಹೀಗೆ ಹೇಳುತ್ತಾರೆ, ನೀವು ಯಾವಾಗಲೂ ನಮಗೆ ಆಶ್ಚರ್ಯವನ್ನು ಪಡಿಸುತ್ತೀರಾ, ಆದರೆ ನೀವು ಇಷ್ಟು ದೊಡ್ಡ ಮೊತ್ತವನ್ನು ಹೇಗೆ ಪಡೆದುಕೊಂಡಿರಿ? ಶಾಮಲಾಲ್ ತಮ್ಮ ಕೋಲನ್ನು ನೆಲದ ಮೇಲೆ ಇಟ್ಟು ನಗುತ್ತಾ ಹೀಗೆ ಹೇಳಿದರು, ನೋಡಿ ಮ್ಯಾನೇಜರ್ ಸಾಹೇಬರೇ, ನಾನು ಈ ಊರಿನವನೇ. ನನ್ನ ಮಕ್ಕಳು ನಗರಕ್ಕೆ ಹೋಗಿ ಕಷ್ಟಪಟ್ಟು ದುಡಿಯುತ್ತಾರೆ. ಮತ್ತೆ ಇಂದು ಅವರು ಈ ಮೊತ್ತವನ್ನು ನನಗೆ ಉಡುಗೊರೆಯಾಗಿ ನೀಡಿದ್ದಾರೆ. ಈಗ ನನ್ನ ಬಳಿ ಸಾಕಷ್ಟು ಹಣವಿದೆ. ನಿಮ್ಮ ಮುಖದಲ್ಲಿ ನನ್ನಲ್ಲಿರುವ ಅದೇ ನಗುವನ್ನು ನೋಡಲು ನಾನು ಬಯಸುತ್ತೇನೆ ಮತ್ತು ಎಂದಿಗೂ ಇದನ್ನೇ ಭಾವಿಸುತ್ತೇನೆ ಎಂದು ಹೇಳಿದರು. ಬ್ಯಾಂಕಿನಲ್ಲಿ ಇದ್ದವರೆಲ್ಲ ನಗತೊಡಗಿದರು. ಆದರೆ ಈ ಬಾರಿ ಆ ನಗುವಿನಲ್ಲಿ ಗೌರವದ ಮಿಶ್ರಣವಿತ್ತು. ಆಗ ಚೌಬೆ ಅವರು ನಗುತ್ತಾ ಹೇಳಿದರು, ಶಾಮಲಾಲ್ ಅವರೇ, ನೀವು ನಮ್ಮನ್ನು ಆಶ್ಚರ್ಯಗೊಳಿಸಿದ್ದೀರಾ. ನಾವು ಒಪ್ಪಿದ್ದೇವೆ ನಿಮ್ಮ ವಿಷಯಗಳನ್ನು ಲಘುವಾಗಿ ತೆಗೆದುಕೊಳ್ಳಬಾರದೆಂದು. ಈ ಕತೆ ನಿಮಗೆ ಇಷ್ಟವಾದಲ್ಲಿ ಈ ಕತೆಗೊಂದು ಲೈಕ್ ಕೊಡಿ. ಇಂತಹ ಮತ್ತಷ್ಟು ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.